ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇಳಿ ಅನ್ಕೊಂಡು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋದನ್ನ. ವಿಡಿಯೋದ ಉದ್ದೇಶ ನಿಮಗೆಲ್ಲ ಗೊತ್ತಿರೋ ಹಂಗೆ ತಮ್ನೇಲ ನೋಡೇ ಇರ್ತೀರಿ. ಆ ಒಂದು ತಮ್ನೇಲ್ನಾಗ ನಾ ಏನಂತ ಹೇಳಿನಪ್ಪ ಅಂದ್ರೆ, ನಿಮ್ಮ ಒಂದು ಹಳೆ ಬಟ್ಟೆಗಳು ಏನಿರ್ತಾವಲ್ಲ ನಿಮ್ಮ ಒಂದು ಮನ್ಯಾಗ ನೀವು ಯೂಸ್ ಮಾಡಿರ್ತೀರಿ, ಆದ್ರೆ ನಿಮ್ಮ ಒಂದು ಸೈಜ್ ಬರ್ತಿರಂಗಿಲ್ಲ, ಅಥವಾ ನಿಮ್ಗೆ ಅವು ಸರಿ ಅನಿಸ್ತಿರಂಗಿಲ್ಲ, ಅಥವಾ ಅವು ಹರಿದಿರ್ತಾವೆ, ಏನೋ ಒಂದು ಇರ್ಬೋದು. ಆ ಒಂದಷ್ಟು ಬಟ್ಟೆಗಳ್ನ ನೀವು ಮಾರ್ಕೇಶಿಂದ ನೀವು ಆರಾಮಾಗಿ ದುಡ್ಡು ಮಾಡ್ಬೋದು. ಇದಕ್ಕೆ ಯಾವುದೇ ಥರ ಎಫರ್ಟ್ ಅನ್ನೋದಿಲ್ಲ. ಸಿಂಪಲ್ಲಾಗಿ ನಾ ಹೇಳುವಂಥ ಒಂದು ಬೆಸ್ಟ್ ಅಪ್ಲಿಕೇಶನ್ ನೀವು ಯೂಸ್ ಮಾಡಿದ್ರಪ್ಪ ಅಂದ್ರೆ, ಈ ಒಂದು ಅಪ್ಲಿಕೇಶನ್ ಮುಖಾಂತರ ನೀವು ನಿಮ್ಮ ಒಂದು ಹಳಿ ಅರಿಬಿನ ಅಥವಾ ಹಳಿ ಟಿ ಶರ್ಟ್ ಆಗಿರ್ಬೋದು, ಶರ್ಟ್ ಆಗಿರ್ಬೋದು, ಪ್ಯಾಂಟ್ ಆಗಿರ್ಬೋದು ಮಾರ್ಕೇಶಿಂದ ಆರಾಮಾಗಿ ನೀವು ಮನಿನ ಅರ್ನ್ ಮಾಡ್ಬೋದು. ಯಾವ ಥರ ಅಂತೇಳಿ ತಿಳಿಸ್ಕೊಡ್ತಾನು. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ನಾವು ಹಾಕುವಂಥ ಪ್ರತಿಯೊಂದು ಕಂಟೆಂಟ್ಗಳು ಅಥವಾ ಅದ್ರೊಳಗೆ ಬಂದುಬಿಟ್ಟು ಮೇನ್ ಆಗಿರುವಂಥ ಕಂಟೆಂಟ್ಗಳು ಡಿಸ್ಕ್ರಿಪ್ಷನ್ದಾಗ ಕೆಲವೊಂದಿಷ್ಟು ಲಿಂಕ್ ಇಟ್ಟಿರ್ತೀನಿ. ಇದಕ್ಕಿಂತ ಹೆಚ್ಚಿನ ಕಂಟೆಂಟ್ಗಳು ನನ್ನ ಚಾನಲ್ದಾಗ ಅದಾವು, ಅಲ್ಲಿ ಕೂಡ ನೋಡಿರಿ, ಇವನು ಕೂಡ ನೋಡಿರಿ. ಮತ್ತು I card ಹಾಕಿರ್ತೀನಿ ಕೆಲವೊಂದಿಷ್ಟು ಕಂಟೆಂಟ್ಗಳನ್ನ, ಮತ್ತು ಎಂಡ್ ಸ್ಕ್ರೀನ್ ಹಾಕಿರ್ತೀನಿ. ಎಲ್ಲನೂ ಕೂಡ ಇಂಪಾರ್ಟೆಂಟ್ ಆಗಿರ್ತಾವೆ. ಅರ್ನಿಂಗ್ಸ್ ರಿಲೇಟೆಡ್ ಬೇಕಾದ ಕಂಟೆಂಟ್ಗಳು ಏನಾದ್ರು ಬೇಕಾದ್ರೆ ಕಮೆಂಟ್ ಮಾಡಿರಿ, ಅವನು ಕೂಡ ಅದ ವಿಡಿಯೋ ನಿಮ್ಗೆ ಸಜೆಷನ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ವಿಷಯಕ್ಕೆ ಬರೋನು, ಯಾವ ಥರ ಯಾವ ಒಂದು ಅಪ್ಲಿಕೇಶನ್ದಾಗ ಈ ಒಂದು ಅರ್ನಿಂಗ್ಸ್ ಅನ್ನೋದು ಮಾಡೋದು ಅಂತೇಳಿ. ಸೊ ಫ್ರೆಂಡ್ಸ್, ಮೊದಲಿಗೆ ಬಂದುಬಿಟ್ಟು ಡಿಸ್ಕ್ರಿಪ್ಷನ್ದಾಗ ಹಾಕಿರುವಂಥ ಲಿಂಕನ್ನ ನೀವು ಕಾಪಿ ಅಥವಾ ನೋಡ್ಬೋದು. ನೀವು ಡಿಸ್ಕ್ರಿಪ್ಷನ್ದಾಗ ಒಂದು ಲಿಂಕ್ ಐತಿ, ಆ ಒಂದು ಲಿಂಕ್ನ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಒಂದು ಅಪ್ಲಿಕೇಶನ್ ಓಪನ್ ಆಗೈತಿ. ಅಪ್ಲಿಕೇಶನ್ ಹೆಸರು ಬಂದುಬಿಟ್ಟು ಇಲ್ಲಿ ನೀವು ನೋಡ್ಬೋದು, free up sell and buy clothes ಅಂತ ಕೊಟ್ಟಿರ್ತಾನೆ. ಅಂದ್ರೆ ಈ ಒಂದು ಅಪ್ಲಿಕೇಶನ್ದಾಗ ನೀವು ಸೆಕೆಂಡ್ ಹ್ಯಾಂಡ್ ಅಂದ್ರೆ ಸೆಕೆಂಡ್ ಹ್ಯಾಂಡ್ ಅಂತ ತಿಳ್ಕೊರಿ, ಅಂದ್ರೆ ಯೂಸ್ ಮಾಡಿ ಬಿಟ್ಟಿರೋಂಥ ಅರ್ಬಿಗಳನ್ನ ನೀವು ಇಲ್ಲಿ ಬೈನೂ ಮಾಡ್ಬೋದು, ಸೆಲ್ಲೂ ಮಾಡ್ಬೋದು ಅನ್ನಂಗೆ ಎರಡೂ ಬರೋದು ಈ ಒಂದು ಅಪ್ಲಿಕೇಶನ್ದಾಗ. ನೀವು ಎರಡು ಥರನೂ ಅರ್ನಿಂಗ್ ಅನ್ನೋದು ಮಾಡ್ಬೋದು. ಮತ್ತು ಇನ್ನೊಂದು ಇಲ್ಲಿ ನೋಡ್ಬೋದು, ಈ ಒಂದು ವಿಡಿಯೋ ಬಿಟ್ಟಾನು ಪ್ಲೇಸ್ಟೋರ್ ಕೆಳಗೆ ಈ ಒಂದು ವಿಡಿಯೋನ ನೀವು ನೋಡ್ತೀರಿ ನೋಡ್ಕೋಬೋದು. ಮತ್ತು ಈ ಒಂದು ಅಪ್ಲಿಕೇಶನ್ ನೀವು ವರ್ಕ್ ಮಾಡ್ಬೇಕಂದ್ರೆ ನಿಮ್ಮ ಗೂಗಲ್ ಅಕೌಂಟ್ಗೆ ಸೈನ್ ಅಪ್ ಕೊಡ್ಬೇಕು. ಸ್ಟಾರ್ಟಿಂಗ್ ಸೈನ್ ಅಪ್ ಕೊಟ್ಟ ಮೇಲೆ ಈ ಒಂದು ಅಪ್ಲಿಕೇಶನ್ ಹೋಮ್ ಪೇಜ್ ಓಪನ್ ಆಗ. ಮತ್ತು ಈ ಒಂದು ಅಪ್ಲಿಕೇಶನ್ದಾಗ ನೋಡ್ಬೋದು, ಇಲ್ಲಿ ರೇಟಿಂಗ್ 3.7 ಐತಿ. ಅಪ್ಲಿಕೇಶನ್ ಬಂದುಬಿಟ್ಟು ಭಾಳ ಹಳೇದಲ್ಲ, ಭಾಳ ಹೊಸದು ಅಲ್ಲ, ಒಂದು ಮಿಡಲ್ ಕ್ಲಾಸ್ನಾಗ ಐತಿ. ಮತ್ತು 23 MB ಐತಿ. ಇದರ ಒಂದು ರೇಟಿಂಗ್ನ ಕೊಟ್ಟಿದ್ದು 3000 ಮಂದಿ ರೇಟಿಂಗ್ ಕೊಟ್ಟಾರು. ಮತ್ತು ಆಲ್ರೆಡಿ ಒಂದು ಅಪ್ಲಿಕೇಶನ್ 5 ಮಿಲಿಯನ್, 5 ಮಿಲಿಯನ್ ಅಂದ್ರೆ 50 ಲಕ್ಷ ಮಂದಿ ಈ ಒಂದು ಅಪ್ಲಿಕೇಶನ್ನ ಯೂಸ್ ಮಾಡತ್ತಾರ ಅಂದಂಗೆ. ನೀವು ತಡ ಮಾಡಕ್ಕೆ ಹೋಗ್ಬೇಡ್ರಿ, ಅಪ್ಲಿಕೇಶನ್ ಯೂಸ್ ಮಾಡಿರಿ. ಭಾಳ ಚಲೋ ರೇಟಿಗೆ ಈ ಒಂದು ಅಪ್ಲಿಕೇಶನ್ದಾಗ ನೀವು ಒಂದು ಹಳಿ ಅರಿಬಿ ಹೊಕ್ಕಾವು, ಸೇಲ್ ಆಕಾವು. ಮತ್ತು ಅಪ್ಲಿಕೇಶನ್ ಭಾಳ ಬೆಂಕಿ ಐತಿ. ನನಗೆ ಅಂತೂ ಈ ಒಂದು ಅಪ್ಲಿಕೇಶನ್ ಭಾಳ ಚಲೋ ಅನ್ಸೈತಿ. ನೀವು ಕೂಡ ಯೂಸ್ ಮಾಡಿರಿ. ನಿಮ್ಗೆ ಹೆಂಗೆ ಅನಿಸ್ತೈತಿ ಹೇಳಿ ಕಟ್ಟಾಗಿ ಬಂದಾಗ ಕಮೆಂಟ್ ಮಾಡಿರಿ. ಈ ಒಂದು ವಿಡಿಯೋಕ್ಕೆ ಕಮೆಂಟ್ ಮಾಡಕ್ಕೆ ನಿಮ್ಗೆ ಟೈಮ್ ಸಿಗಲಿಲ್ಲ ಅಂದ್ರೂ ನೆಕ್ಸ್ಟ್ ನಾ ಹಾಕುವಂಥ ವಿಡಿಯೋಗಳಿಗೆ ಕಮೆಂಟ್ ಮಾಡಿರಿ, ನೋಡೋಣ. ಮತ್ತು ವಿಡಿಯೋ ಇಷ್ಟ ಮತ್ತು ವಿಡಿಯೋ ನೋಡಿದ್ದಕ್ಕೆ thanks ಅಂತ ಹೇಳ್ತೀನಿ. ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಇಂಥದ್ದು ಒಂದು ಬೆಸ್ಟ್ ಅಪ್ಲಿಕೇಶನ್ ಆಗಿರ್ಬೋದು, ಕಂಟೆಂಟ್ ಆಗಿರ್ಬೋದು ತೊಗೊಂಬರ್ತೀನಿ. ಅಲ್ಲಿವರೆಗೂ ಟಾಟಾ.